ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ನಮ್ಮ ಮನೆಯಲ್ಲಿ ಏಕಾದಶಿ ಹಬ್ಬ, ಹಂಗಾಗಿ ಬೆಳಿಗ್ಗೆ ಮೂರು ಗಂಟೆಗೆಲ್ಲ ಎದ್ದಿದ್ದೆ. ಆವಾಗಲೇ ಎದ್ದು ಸ್ನಾನ ಮಾಡಿ ಬಾಗಿಲು ತೊಳೆದು ಮನೆ ಒರೆಸಿ ಮತ್ತು ದೇವ್ರದ್ದು ಪೂಜೆ ಸಾಮಾನೆಲ್ಲ ನೀಟಾಗಿ ಎತ್ತಿಟ್ಟು ಅವನು ಸಹ ತೊಳೆದಿಟ್ಟಿದ್ದೀನಿ. ಈಗ ಜೋಡಿಸ್ಬೇಕು. ದೇವ್ರ ಮನೆ ಸಹ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಈಗ ಜೋಡಿಸ್ಬೇಕು. ಪೂಜೆ ಸಾಮಾನೆಲ್ಲ ನೀಟಾಗೆಲ್ಲ ತೊಳೆದು ಇಟ್ಟಿದ್ದೀನಿ. ಈಗ ಆವಾಗಲೇ ಟೈಮ್ ಐದು ಕಾಲಾಗಿದೆ. ಈಗ ಫೋಟೋಕ್ಕೆಲ್ಲ ಬಟ್ಟಿಟ್ಟು ಹೂವು ಮುಡಿಸ್ಬೇಕು. ದೇವ್ರ ಪೂಜೆ ಸಾಮಾನು ತೊಳಿಬೇಕಂದ್ರೆ ಒನ್ ಅವರ್ ಆದರೂ ಬೇಕೇ ಬೇಕು. ಅಂದರೆ ನಾವೇನು ಜಾಸ್ತಿ ಇಟ್ಕೊಂಡಿಲ್ಲ, ಆದ್ರೂ ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಫೋಟೋಕ್ಕೆಲ್ಲ ರೆಡಿ ಮಾಡಬೇಕು ಅಂದರೆ ಒನ್ ಅವರ್ ಮೇಲೆ ಟೈಮ್ ಬೇಕಾಗುತ್ತೆ. ಈಗಾದರೆ ನೋಡಿ, ನಾನು ನೀಟಾಗೆಲ್ಲ ಬಟ್ಟಿಟ್ಬಿಟ್ಟು ಹೂವು ಮುಡಿಸಿದ್ದೀನಿ. ಇನ್ನು ಕಳಶಕ್ಕೆಲೆ ಮತ್ತು ರಾಘವೇಂದ್ರ ಸ್ವಾಮಿಗೆ ತುಳಸಿ ಪತ್ರೆ, ಗಣೇಶನ ಗರ್ಕೆ ಇನ್ನೂ ಇಟ್ಟಿಲ್ಲ. ಯಾಕಂದರೆ ಇನ್ನೂ ಹೊರಗಡೆ ಸ್ವಲ್ಪ ಕತ್ಲೆ ಕತ್ಲೆ ಥರ ಇತ್ತು, ಆಮೇಲೆ ಇಡೋಣ ಅಂತೇಳ್ಬಿಟ್ಟು ಸುಮ್ಮನೆ ಅದೇ ಎಲೆ ನಮ್ಮ ಮನೆಯವ್ರು ಇನ್ನೂ ತಂದಿಲ್ಲ, ತಂದಮೇಲೆ ಇಡ್ತೀನಿ. ಇನ್ನು ಪ್ರತೀಕ್ನು ಮಹತ್ತು ಮಲ್ಕೊಂಡಿದ್ದಾರೆ ನೋಡಿ. ಬೆಡ್ಶೀಟ್ ಬಗ್ಗೆ ಒಂದು ಕಮೆಂಟ್ ಬಂದಿತ್ತು. ಬೆಡ್ಶೀಟ್ ಅಂತೂ ತುಂಬಾ ಚೆನ್ನಾಗಿದೆ ಬೆಡ್ದು. ನಾನು ಯಾವತ್ತೂ ಡಿಮಾರ್ಟಲ್ಲಿ ತಂದಿರಲಿಲ್ಲ, ನೋಡೋಣ ಚೆನ್ನಾಗಿರುತ್ತೋ ಇಲ್ಲ ಅಂತೇಳ್ಬಿಟ್ಟು ಒಂದು ಪೀಸ್ ಮಾತ್ರ ತೊಗೊಬಂದೆ. ತುಂಬ ಚೆನ್ನಾಗಿದೆ. ಒಂದು ಸಲ ವಾಶ್ ಮಾಡಿಬಿಟ್ಟು ನೋಡ್ತೀನಿ, ಚೆನ್ನಾಗಿದ್ದರೆ ಇನ್ನೂ ಒಂದೆರಡು ಪೀಸ್ ತೊಗೊಬರ್ತೀನಿ. ತುಂಬ ವರ್ತ್ ಅನ್ನಿಸ್ತು. ಸಿಕ್ಸ್ ಹಂಡ್ರೆಡ್ ರುಪೀಸು. ತುಂಬಾ ಚೆನ್ನಾಗಿದೆ. ಕಲರ್ ಆಗಲಿ ಮತ್ತು ಕ್ಲಾತ್ ಆಗಲಿ ಚೆನ್ನಾಗಿದೆ. ನೋಡಬೇಕು ಒಂದು ಸಲ ವಾಶ್ ಮಾಡಿದ ಮೇಲೆ. ಈಗ ಮಹತ್ತನ್ನು ಆಗಲೂ ಒಂದು ಆರು ಗಂಟೆ ಆಗ್ತಾ ಬರ್ತಾಯಿತ್ತು. ಎಬ್ರಿಸ್ಬಿಟ್ಟು ಅವನ್ನ ಸ್ನಾನಕ್ಕೆ ಕಳಿಸ್ದೆ. ಪ್ರತೀಕ್ ಇನ್ನೂ ಮಲ್ಕೊಂಡಿದ್ದ. ಮಹತ್ ಎದ್ದು ಸ್ನಾನಕ್ಕೆ ಹೋಗಿದ ತಕ್ಷಣ ಅವನು ಸಹ ಎದ್ದ. ಹಾಗೆ ಮಹತ್ತೊಂದು ಯೂನಿಫಾರಮ್ ಇತ್ತು, ಐರನ್ ಮಾಡಿ ಇಟ್ಟಿದ್ದೀನಿ. ಪ್ರತೀಕ್ ಎದ್ಮೇಲೆ ಅವನಿಗೂ ಸಹ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ನಮ್ಮ ಮನೆಯವ್ರು ಸಹ ಬಂದರು. ಅವ್ರು ಬಂದಾಗ ಆಗಲೇ ಏಳು ಕಾಲಾಗಿತ್ತು. ಈಗ ಸ್ನಾನಕ್ಕೆ ಹೋಗಿದ್ದಾರೆ. ಅವರು ಎಲೆ ತೊಗೊಬಂದ್ರಲ್ವ, ಈಗ ಎಲೆ ಮತ್ತು ರಾಘವೇಂದ್ರ ಸ್ವಾಮಿಗೆ ತುಳಸಿ ಪತ್ರೆ, ಗಣೇಶನಿಗೆ ಗರ್ಕೆ ಎಲ್ಲ ಇಟ್ಟು ನೀಟಾಗಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಇವತ್ತು ಹಬ್ಬ ಇರೋದ್ರಿಂದ ಒಂದು ತೆಂಗಿನಕಾಯಿ ಸಹ ಒಡೆಯೋಣ ಅಂತೇಳ್ಬಿಟ್ಟು ಕಾಯಿ ಸಹ ಎಲ್ಲ ರೆಡಿ ಮಾಡಿದ್ದೆ. ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡು ಬಂದಮೇಲೆ ಈಗ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಅತ್ತೆದು ಇವತ್ತು ಕಾರ್ಯ ಇದೆ, ಅವ್ರದ್ದು ಮಧ್ಯಾಹ್ನದ ಮೇಲೆ ಮಾಡೋಣ ಅಂತೇಳ್ಬಿಟ್ಟು, ಯಾಕಂದರೆ ಅಡುಗೆ ಮಾಡಿ ಎಲ್ಲ ಎಡೆ ಹಾಕಬೇಕು, ಹಂಗಾಗಿ ಮಧ್ಯಾಹ್ನದ ಮೇಲೆ ಮಾಡೋಣ ಅಂತೇಳ್ಬಿಟ್ಟು ದೇವ್ರ ಪೂಜೆ ಮಾತ್ರ ಈಗ ಮಾಡ್ತಾಯಿದ್ದೀವಿ. ಈಗ ಮಹತ್ತನು ಅವನು ಸ್ನಾನ ಎಲ್ಲ ಮಾಡಿದ್ನಲ್ವ, ಸ್ಕೂಲ್ಗೆ ರೆಡಿಯಾಗಿದ್ದ, ಅವನು ಸಹ ಪೂಜೆ ಮಾಡ್ದ. ಮಹತ್ತನ ಪೂಜೆ ಆದಮೇಲೆ ನಾನು ಸಹ ಪೂಜೆ ಎಲ್ಲ ಮಾಡಿದೆ. ಪೂಜೆ ಒಂದಾದರೆ ಆಮೇಲೆ ಅಡುಗೆ ಏನು ಆರಾಮಾಗಿ ನಿಧಾನಕ್ಕೆ ಮಾಡ್ಕೋಬೋದು. ಇವತ್ತು ಹೊರಗಡೆ ರಂಗೋಲಿ ಸಹ ಹಾಕಿದ್ದೆ ಹಬ್ಬ ಅಂತ ಹೇಳ್ಬಿಟ್ಟು. ಡೈಲಿ ಹಾಕೋದಿಲ್ಲ, ನನಗೆ ಯಾವ ರಂಗೋಲಿ ಹಾಕ್ಬೇಕಂತ ತಲೆಗೆ ಬರ್ತಾಯಿಲ್ಲ. ಅಂದರೆ ಇಷ್ಟು ಈ ನಡುವೆ ರಂಗೋಲಿನೇ ಹಾಕಿಲ್ವಲ್ವ, ಹಂಗಾಗಿ ನನಗೆ ಐಡಿಯಾನೇ ಬರ್ತಿಲ್ಲ, ಯಾವುದೋ ಒಂದು ಇರಲಿ ಬಿಡು ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ಹಾಕಿದೆ. ಮಹತ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ಚಪಾತಿ ಮಾಡಿದ್ದೆ. ಇವತ್ತು ನಂದು ಉಪವಾಸ, ಹಂಗಾಗಿ ನಮ್ಮ ಮನೆಯವ್ರಿಗೂ ಮಹತ್ಗೆ ಇಬ್ಬರಿಗೆ ಅಂತೇಳ್ಬಿಟ್ಟು ಚಪಾತಿ ಮಾಡಿದ್ದೆ. ಇವತ್ತು ನಮ್ಮದು ಏಕಾದಶಿ ಪೂಜೆ ಆದರೆ ಈ ರೀತಿ ಇತ್ತು. ಈಗ ಎಂಟು ಗಂಟೆ ಆಯಿತು ಟೈಮು. ಮಹತ್ತು ಹೊರಟ ಸ್ಕೂಲ್ಗೆ, ಪ್ರತೀಕನು ಬಿಟ್ಟು ಬರೋದಕ್ಕೆ ಹೋಗ್ತಾ ಇದ್ದಾನೆ.
ಈಗ ಪೂಜೆ ಎಲ್ಲ ಆಯಿತು.
ಪೂಜೆ ಎಲ್ಲ ಆದಮೇಲೆ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಏನೂ ಮಾಡಿರಲಿಲ್ಲ ಇನ್ನು. ಇವತ್ತು ಏಕಾದಶಿ ಹಬ್ಬ ಆಗಿರೋದ್ರಿಂದ ಉಪವಾಸ ಸಹ ಇರಬೇಕು, ಮಧ್ಯಾಹ್ನದ ಮೇಲೆ ಊಟ ಮಾಡಬೇಕು. ಮತ್ತು ಎಲ್ಲ ಏನು ಎಂಜಲು ಮಾಡ್ದಂಗೆ ಅಡುಗೆನ ಮಾಡಿ ದೇವ್ರಿಗೆ ಎಡೆ ಇಟ್ಟು ಆಮೇಲೆ ನಾವು ಊಟ ಮಾಡಬೇಕು. ಹಂಗಾಗಿ ಏನು ಎಂಜಲು ಮಾಡೋಂಗಿಲ್ಲ. ಉಪವಾಸ ಇದ್ದೀನಿ ನಾನು, ಏನು ತಿನ್ನಲ್ಲ. ಅಂದರೆ ಇವತ್ತು ಗಂಜಿ ಏನು ಕುಡಿಯೋಂಗಿಲ್ಲ ನಾನು. ತಿಂದರೆ ಸ್ವಲ್ಪ ಹಣ್ಣು ಏನಾದರೂ ತಿನ್ಬೋದು, ಇಲ್ಲಾಂದರೆ ನೀರು ಅಷ್ಟು ಬಿಟ್ಟರೆ ಇನ್ನೇನು ತಿನ್ನೋಂಗಿಲ್ಲ. ಅಂದರೆ ಸ್ವೀಟ್ ಅವಲಕ್ಕಿ ಮಾಡ್ಕೊಂಡು ತಿನ್ಬೋದು, ಆದರೆ ನಾನೇನು ಬೇಡ ಇರೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ನಿ. ಉಪವಾಸ ಇದ್ದೀನಿ. ನಮ್ಮ ಮನೆಯವ್ರಿಗೂ ಮತ್ತು ಮಹತ್ಗೆ ಚಪಾತಿ ಮಾಡಿಕೊಟ್ಟಿದ್ದೆ ಅವ್ರಿಗೆ ತಿಂಡಿಗೆ. ತಿಂದೋದ್ರು. ನಮ್ಮ ಮನೆಯವರು ಉಪವಾಸ, ರಜೆ ಇದ್ದಿದ್ರೆ ಅವರು ಉಪವಾಸ ಇರ್ತಾಯಿದ್ರು. ರಜೆ ಇಲ್ಲ, ಮತ್ತು ಅವರು ಬೆಳಗಿನ ಜಾವ ಎರಡು ಗಂಟೆಗೆ ಎದ್ದೊಳೋದ್ರಿಂದ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ, ಹಾಗಾಗಿ ಅವರು ಉಪವಾಸ ಇಲ್ಲ. ಹಿಂದಿನ ವರ್ಷ ಇದ್ದರು ಅವರು, ಹಿಂದಿನ ವರ್ಷ ರಜೆ ಇತ್ತು, ಹಂಗಾಗಿ ಮಹತ್ತು ನಮ್ಮ ಮನೆಯವರು ಎಲ್ಲರೂ ಉಪವಾಸ ಇದ್ದರು. ಈ ಸರಿ ಇರೋಕ್ಕಾಗಲಿಲ್ಲ, ಹಂಗಾಗಿ ಅವರು ತಿಂಡಿ ತಿಂದೋದ್ರು. ಈಗ ನಂದು ಪೂಜೆ ಎಲ್ಲ ಆದಮೇಲೆ ಅಡುಗೆನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಏಕಾದಶಿ ಹಬ್ಬಕ್ಕೆ ಕಡಲೆಬೇಳೆ ಮತ್ತು ಅಕ್ಕಿ ಪಾಯಸ ಮಾಡ್ತೀವಿ. ಮತ್ತು ಇವತ್ತು ನಮ್ಮ ಅತ್ತೆದು ಕಾರ್ಯ ಇರೋದ್ರಿಂದ ನಮ್ಮ ಅತ್ತೆಗೆ ಮೆಣಸಿನ್ಕಾಯಿ ಬೋಂಡ ಅಂದರೆ ತುಂಬ ಇಷ್ಟ, ಮತ್ತು ಕೋಸುಂಬರಿ ಅದು ಅವೆರಡು ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ಹಂಗಾಗಿ ಅವ್ರಿಗೋಸ್ಕರ ಅವೆರಡು ಮಾಡ್ತಾಯಿದ್ನಿ. ನಮಗೆ ಎಣ್ಗಾಯಿ ಮಾಡಿ ಅಕ್ಕಿ ರೊಟ್ಟಿ ಹಾಗೆ ಕಡಲೆಬೇಳೆ ಏನು ಅಕ್ಕಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಂಬಾರು ಬಂದುಬಿಟ್ಟು ಬೇಳೆ ಸಾರು ಮಾಡ್ತೀವಿ, ಅರ್ಧಂಬ್ರ ಅಂತೀವಿ, ಬೇಳೆ ಸಾರು ಅಂತೀವಿ. ಆ ರೆಸಿಪಿನ ಸಹ ಆದರೆ ಶೇರ್ ಮಾಡ್ತೀನಿ ಅಡುಗೆ ರೆಸಿಪಿಗಳು. ಯಾಕಂದರೆ ಪ್ರತಿಕೂನ ಹಿಡ್ಕೊಂಡು ಮಾಡೋದು ಕಷ್ಟ ಇದೆ ಇವಾಗ, ಅದೆಲ್ಲ ಹೆಂಗಪ್ಪ ಮಾಡೋದು ಅನಿಸೈತೆ ಒಬ್ಬಳೇ ಒಬ್ಬಳು. ಈಗ ಫಸ್ಟು ಸ್ವೀಟಿಂದ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ಕಡಲೆಬೇಳೆ ಪಾಯಸ ಮಾಡ್ತೀನಿ. ಆದರೆ ರೆಸಿಪಿನ ಶೇರ್ ಮಾಡ್ತೀನಿ, ಇಲ್ಲಾಂದರೆ ಹೇಳ್ತೀನಿ ಅಡುಗೆ ಎಲ್ಲ ಆದಮೇಲೆ ಈ ಥರ ಹಾಕಿದ್ದೆ ಅಂತ ಹೇಳ್ತೀನಿ. ಈಗ ಆವಾಗಲೇ ಟೈಮು ಒಂಬತ್ತು ಕಾಲಾಗಿದೆ, ಅಂದರೆ ಮಧ್ಯಾಹ್ನ ಮೇಲೆ ಊಟ ಮಾಡೋದು, ಹಂಗಾಗಿ ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ನಿ. ಈಗ ಸ್ಟಾರ್ಟ್ ಮಾಡಿದರೂ ಮಧ್ಯಾಹ್ನ ಆಗುತ್ತೆ ಇವನ ಹತ್ರ. ಈಗ ಇನ್ನೂ ಇವನ್ನ ಮಲಗಿಸಿ ನಾನು ಅಡುಗೆಗೆ ಸ್ಟಾರ್ಟ್ ಮಾಡಬೇಕು. ಬನ್ನಿ, ಇವತ್ತಿನ ಏಕಾದಶಿ ಹಬ್ಬ ನಮ್ಮ ಮನೇದು ಯಾವ ರೀತಿ ಇರುತ್ತೆ ಅಂತ ನಿಮಗೂ ಸಹ ತೋರಿಸ್ತೀನಿ.
ನಾವಿದನ್ನು ಮೊದಲಕಾಸಿ ಹಬ್ಬ ಅಂತ ಕರಿತೀವಿ. ಏಕಾದಶಿ ಹಬ್ಬ ಅಂದರೂ ಒಂದೇ, ಮೊದಲಕಾಸಿ ಹಬ್ಬ ಅಂದರೂ ಒಂದೇ. ಇದರ ಈ ಹಬ್ಬದ ಸ್ಪೆಷಲ್ ಏನಪ್ಪ ಅಂತಂದರೆ ಅಕ್ಕಿ ಮತ್ತು ಕಡಲೆಬೇಳೆ ಹುಗ್ಗಿ. ನಮ್ಮ ಬಯಲುಸೀಮೆ ಕಡೆ ಈ ಹಬ್ಬಕ್ಕೆ ಇದನ್ನೇ ಮಾಡೋದು. ಅಂದರೆ ಎಲ್ಲರೂ ಮಾಡಲ್ಲ ಈ ಹಬ್ಬನ. ಅಂದರೆ ಈಗ ನಮ್ಮ ಅಕ್ಕಾರು ಮಾಡಲ್ಲ ಈ ಹಬ್ಬ, ನಮ್ಮಮ್ಮವ್ರು ಮಾಡ್ತಾರೆ ಮತ್ತು ನಮ್ಮ ಅತ್ತೆ ಮನೆ ಕಡೆ ಮಾಡ್ತಾರೆ. ನಮ್ಮ ಅಕ್ಕಾರ ಮನೆಯಲ್ಲಿ ಈ ಹಬ್ಬನ ಮಾಡಲ್ಲ. ಹೆಚ್ಚಿಗೆ ತಿಮ್ಮಪ್ಪನಿಗೆ ನಡ್ಕೊಳ್ಳೋರು ಮಾಡ್ತಾರೆ. ಅಂದರೆ ನಾವು ತಿರುಪತಿಗೆ ನಡ್ಕೊಳ್ಳಲ್ಲ, ಆದರೂ ನಮ್ಮ ಅತ್ತೆ ಮನೆಯಲ್ಲಿ ಮಾಡ್ತಾರೆ ಈ ಹಬ್ಬ. ನಮ್ಮಮ್ಮನ ಮನೆಯಲ್ಲೂ ಮಾಡ್ತಾರೆ, ಮತ್ತು ಅಕ್ಕರ ಮನೇಲಿ ಮಾಡಲ್ಲ. ಈ ಹಬ್ಬದ ಸ್ಪೆಷಲ್ ಅಂದರೆ ಅಕ್ಕಿ ಮತ್ತು ಕಡಲೆಬೇಳೆ ಹುಗ್ಗಿ. ಈಗ ನಾ ಇದಕ್ಕೆ ಒಂದು ಕಾಲು ಕೆ ಜಿ ಕಡಲೆಬೇಳೆ, ಅರ್ಧ ಕೆ ಜಿ ಆಗೋಷ್ಟು ಅಕ್ಕಿ ತೊಗೊಂಡಿದ್ನಿ. ಈಗ ಕಡಲೆಬೇಳೆನ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಮೂರು ವಿಸಲ್ ಕೂಗ್ಸೋಕ್ಕೆ ಬಿಟ್ಟಿದ್ನಿ. ಈ ಕಡೆ ಅಕ್ಕಿ ಕಡಲೆಬೇಳೆ ಸೇರಿ ಮುಕ್ಕಾಲು ಕೆ ಜಿ ಇತ್ತು. ಒಂದು ಒಂಬೈನೂರು ಗ್ರಾಮ್ ಆಗೋಷ್ಟು ಬೆಲ್ಲನ ಕರಗೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ನೀರು ಸಹ ಕಾದಿದೆ. ಅಕ್ಕಿನೂ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಈಗ ಇದನ್ನ ಒಂದು ಅರವತ್ತು ಭಾಗದಷ್ಟು ಅನ್ನನ ಮಾಡ್ಕೊಳ್ತೀನಿ.
ಜಾಸ್ತಿ ಅನ್ನ ಪೂರ್ತಿ ಆಗೋವರೆಗೂ ಮಾಡ್ಕೋಬಾರ್ದು. ಒಂದು ಅರವತ್ತು ಭಾಗ ಬೆಂದಾದಮೇಲೆ ಆಮೇಲೆ ಬೆಂದಿರೋ ಅಂಥ ಕಡಲೆಬೇಳೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಬೇಯೋ ಅಷ್ಟರಲ್ಲಿ ಈ ಕಡೆ ತೆಂಗಿನಕಾಯಿ ಸಹ ತುರ್ಕೊಳ್ತೀನಿ. ಈ ಪಾಯಸಕ್ಕೆ ಒಂದು ಒಂದು ತೆಂಗಿನಕಾಯಿ ಪೂರ್ತಿ ಹಾಕ್ಕೊಳ್ತಾ ಇದ್ದೀನಿ. ಈಗ ದೇವ್ರ ಮನೆಯಲ್ಲಿದೆ, ಅದನ್ನು ಸಹ ತುರಿದ್ಬಿಟ್ಟು ಈಗ ಒಂದು ತೆಂಗಿನಕಾಯಿ ಫುಲ್ ತುರಿದ್ಬಿಟ್ಟು ಒಂದು ನಾಲ್ಕೈದು ಏಲಕ್ಕಿ ಸಹ ಜಜ್ಜಿ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿಗೆ ರುಬ್ಕೋಬೇಕು. ಈ ಕಡೆ ಕಡಲೆಬೇಳೆ ಸಹ ಚೆನ್ನಾಗಿ ಬೆಂದಿದೆ, ಬೆಲ್ಲ ಸಹ ಕರಗ್ತಾ ಇದೆ. ಈಗ ನೋಡಿ ಒಂದು ಅರವತ್ತು ಭಾಗದಷ್ಟು ಅಕ್ಕಿ ಅನ್ನ ಆಗಿದೆ. ಈ ಟೈಮಲ್ಲಿ ನಾವು ಬೇಳೆನ ಕಡಲೆಬೇಳೆ ಬೇಯಿಸಿದ್ವಲ್ವ ಅದನ್ನ ಹಾಕ್ಕೋಬೇಕು. ಅದನ್ನ ಹಾಕ್ಕೊಂಡು ಒಂದು ಎಂಬತ್ತು ಭಾಗ ಬೇಯೋವರೆಗೂ ಬೇಯಿಸ್ಕೋಬೇಕು. ಪೂರ್ತಿ ಬೇಯಿಸ್ಕೋಬಾರ್ದು, ಮುದ್ದೆ ಮುದ್ದೆ ಥರ ಆಗುತ್ತೆ ಪಾಯಸ. ಹಾಗಾಗಿ ಒಂದು ಎಂಬತ್ತು ಭಾಗ ಅನ್ನ ಆಗೋವರೆಗೂ ಈ ಕಡಲೆಬೇಳೆ ಅಕ್ಕಿನ ಬೇಯಿಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಇದಂತೂ ಗಟ್ಟೆಕ್ಕಿ ಪಾಯಸ. ಟೇಸ್ಟ್ ಅಂತೂ ಇದು ತಂಗಳದಾದಷ್ಟು ಇನ್ನೂ ಟೇಸ್ಟು ಚೆನ್ನಾಗಾಗುತ್ತೆ.
ಇವಾಗೆಲ್ಲ ಈ ಥರ ಅಕ್ಕಿ ಹಾಕಿ ಪಾಯಸ ಮಾಡೋದು ತುಂಬ ಕಡಿಮೆ. ಅನ್ಹೆಲ್ದಿಯಾಗಿರುವ ಮೈದಾ ಹಾಕ್ಬಿಟ್ಟು ಒಬ್ಬಟ್ಟು ಮಾಡಿ ಕರ್ಗೆಡ್ ಮಾಡೋದೇ ಜಾಸ್ತಿ.
ತುಂಬಾ ಚೆನ್ನಾಗಿರುತ್ತೆ ಇದಂತೂ. ಕಡುಬು ಒಬ್ಬಟ್ಟಿಗಿನ ಸಖತ್ತಾಗಿರುತ್ತೆ. ಆ ಮೈದಾ ಹಾಕಿ ಮಾಡೋ ಬದಲು ಈ ಥರ ಹೆಲ್ದಿಯಾಗಿರೋದು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈಗ ನೋಡಿ ಒಂದು ಏಯ್ಟಿ ಪರ್ಸೆಂಟ್ ಬೆಂದಾದಮೇಲೆ ಕಾಯಿಸಿರೋ ಅಂಥ ಬೆಲ್ಲ ಮತ್ತು ಅದನ್ನ ಸೋಸ್ಕೊಂಡಿದ್ದೀನಿ. ಅದಾದಮೇಲೆ ತೆಂಗಿನಕಾಯಿ ರುಬ್ಬಿದ್ನಲ್ವ ಅದನ್ನ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿದೆ. ಇದಕ್ಕೇನು ತುಪ್ಪ ಅದೇ ಗೋಡಂಬಿ ಹಾಕಿ ಒಗ್ಗರಣೆ ಕೊಡೋ ಅಂಥದ್ದೇನಿಲ್ಲ, ಅದೇ ಚೆನ್ನಾಗಿರುತ್ತೆ. ಅದಾದಮೇಲೆ ಈಗ ಎಣ್ಗಾಯಿ ಮಾಡ್ತಾಯಿದ್ದೀನಿ. ಈ ಎಣ್ಗಾಯಿ ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಟೈಮೇ ಇರಲಿಲ್ಲ. ಒಬ್ಬಳೇ ಯಾವುದಂತ ಮಾಡ್ಕೊಳ್ಳೋಣ, ಪ್ರತೀಕ್ ಬೇರೆ ಒಂದು ಕಡೆ ಅಳ್ತಾ ಇದ್ದ. ಇದು ನಾನು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿದ್ನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಾನು ಅಂದ್ಕೊಂಡೇ ಇಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸಖತ್ತಾಗಿ ಬಂದಿತ್ತು. ಸುಮಾರು ಒಂದೂವರೆ ಕೆ ಜಿ ಬದನೆಕಾಯಿ ಹಾಕ್ಬಿಟ್ಟು ಮಾಡಿದ್ದೆ. ನೆಕ್ಸ್ಟ್ ಯಾವಾಗಲಾದರೂ ಈ ರೆಸಿಪಿನ ಶೇರ್ ಮಾಡ್ತೀನಿ. ಇದಕ್ಕೆ ನಮ್ಮ ಕಡೆದು ಯಾವುದು ಟಚಪ್ ಇಲ್ಲ, ಆ ಮಸಾಲೆ ಎಲ್ಲ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಅಕ್ಕಿ ರೊಟ್ಟಿ ಮಾಡಿದ್ದೆ ಇದಕ್ಕೆ ಕಾಂಬಿನೇಷನ್ನಾಗಿ, ಸಖತ್ತಾಗಿತ್ತು. ಅಡುಗೆ ಎಲ್ಲ ಮಾಡಿದ್ದೆ. ಅಷ್ಟರಲ್ಲಿ ನಮ್ಮ ಅಕ್ಕ ಸಹ ಬಂದಳು. ಬರ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ, ಅಂದರೆ ಅವಳಿಗೆ ಹಬ್ಬ ಮಾಡ್ತೀನಿ ಅಂತ ಹೇಳಿರಲಿಲ್ಲ.
ಪ್ರತೀಕನ್ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದು. ಅಂದರೆ ಇವತ್ತೇ ಹಬ್ಬ ಮಾಡ್ತಾಳೆ ಅನ್ನೋದು ಅವಳಿಗೂ ಗೊತ್ತಿರಲಿಲ್ಲ, ಬೆಳಗ್ಗೆನೇ ಗೊತ್ತಾಗಿದ್ದು. ಅಡುಗೆ ಎಲ್ಲ ಆಗಿತ್ತು, ಅವಾಗ ಬಂದು ಸ್ವಲ್ಪ ಕೋಸಂಬರಿಗೆಲ್ಲ ರೆಡಿ ಮಾಡಿಕೊಟ್ಲು. ಈ ಎಣ್ಗಾಯಿ ಗೊಜ್ಜು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಇದು ನೋಡಿ ಬೇಳೆ ಸಾರು, ಅರ್ಧಾಂಬ್ರ ಅಂತಲೂ ಕರಿತೀವಿ ಇದಕ್ಕೆ. ಸಾಂಬಾರು ರೆಡಿ ಆಯಿತು. ಅನ್ನಕ್ಕೆ ಸಹ ಇಟ್ಟಿದ್ನಿ. ಹಾಗೆ ಗಟ್ಟೆಕ್ಕಿ ಪಾಯಸ ಸಹ ಆಗಿದೆ, ಗಟ್ಟೆಕ್ಕಿ ಕಡಲೆಬೇಳೆ ಮತ್ತು ಅಕ್ಕಿ ಹುಗ್ಗಿ. ಈ ಕಡೆ ನಮ್ಮಕ್ಕ ಪಾತ್ರೆ ತೊಳ್ಕೊಡ್ತಾ ಇದ್ದಾಳೆ. ಪ್ರತೀಕನ್ನ ಕಟ್ಟಾಕ್ಬಿಟ್ಟಿದ್ವಿ, ಮಾಮೂಲಿ ಒಂದು ಗೊತ್ತಲ್ವ. ಈ ಕಡೆ ಕೋಸಂಬರಿ ಸಹ ಆಯಿತು. ಹೆಸ್ರು ಕಾಳು ಮೊಳಕೆ ಇತ್ತು, ಹಂಗಾಗಿ ಅದನ್ನೇ ಮಾಡಿದ್ದೆ, ಬೇಳೆ ಇನ್ನೇನು ಬೇಡ ಅಂತೇಳ್ಬಿಟ್ಟು. ಮತ್ತು ಅಕ್ಕಿ ರೊಟ್ಟಿ ಸಹ ಮಾಡಿದ್ವಿ. ಮತ್ತು ಬಜ್ಜಿ ನಮ್ಮ ಅತ್ತೆಗೆ ತುಂಬ ಇಷ್ಟ ಮೆಣಸಿನ್ಕಾಯಿ ಬೋಂಡ, ಹಂಗಾಗಿ ಅವ್ರಿಗೋಸ್ಕರ ಅದನ್ನು ಸಹ ಮಾಡಿದ್ವಿ. ಈಗಾದರೆ ದೇವ್ರ ಪೂಜೆಗೆ ಎಡೆ ಹಾಕ್ತೀವಿ ನಾವು, ಏಕಾದಶಿ ಹಬ್ಬದಲ್ಲಿ ದೇವರಿಗೆ ಎಡೆ ಹಾಕ್ತೀವಿ. ಈಗ ನೆಕ್ಸ್ಟು ಇನ್ನೊಂದು ಸಲ ಪೂಜೆ ಮಾಡಿಬಿಟ್ಟು ದೇವ್ರಿಗೆ ಪೂಜೆ ಎಲ್ಲ ಆದಮೇಲೆ ಮತ್ತೆ ನಮ್ಮ ಅತ್ತೆಗೆ ಫೋಟೋ ಎಲ್ಲ ರೆಡಿ ಮಾಡಿಬಿಟ್ಟು ನಮ್ಮ ಅತ್ತೆಗೆ ಸಹ ಎಡೆನ ಹಾಕಿದ್ವಿ.
ಹಿಂದಿನ ವರ್ಷ ಮಾಡಿರಲಿಲ್ಲ ನಾನು ನಮ್ಮ ಅತ್ತೆದು ಕಾರ್ಯ, ಯಾಕಂದರೆ ಹಿಂದಿನ ವರ್ಷ ಇನ್ನು ನಾಲ್ಕು ತಿಂಗಳು ಬಾಣಂತಿ ಪ್ರತಿಕುನ್ಗೆ, ಹಾಗಾಗಿ ಮಾಡಬಾರ್ದು ಅಂತೇಳಿ ಮಾಡಿರಲಿಲ್ಲ. ಹೋದ ಅದ್ರ ಆಚೆ ವರ್ಷ ಮಾಡಿದ್ದೆ. ಅವತ್ತು ಹಂಗೆ ಸೇಮ್ ಇದೇ ಥರನೇ ಏಕಾದಶಿ ಹಬ್ಬದ ದಿವಸಾನೇ ಬಂದಿತ್ತು ನಮ್ಮ ಅತ್ತೆದು ವರ್ಷದ್ದು ಕಾರ್ಯ. ಹಾಗಾಗಿ ಹೋದ ವರ್ಷವೂ ಸೇಮ್ ಇದೇ ಥರ ಮಾಡಿದ್ದೆ. ಹಿಂದಿನ ವರ್ಷ ಮಾಡೋಕ್ಕಾಗಿರಲಿಲ್ಲ ಬಾಣಂತಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಈ ವರ್ಷ ಇನ್ನು ಏಕಾದಶಿ ಹಬ್ಬ ಇತ್ತು, ನೆಕ್ಸ್ಟ್ ವೀಕ್ ಇತ್ತು. ನಾನು ನಮ್ಮ ಅತ್ತೆದು ಕಾರ್ಯ ಇದ್ದಿದ್ದ ದಿನ ಇದೂ ಆಗುತ್ತೆ ಅದೂ ಆಗುತ್ತೆ ಅಂತೇಳ್ಬಿಟ್ಟು ಎರಡು ಒಂದೇ ದಿನ ಮಾಡಿದೆ. ಈಗ ನಮ್ಮ ಮನೆಯವರು ಸಹ ದೇವ್ರ ಪೂಜೆ ಎಲ್ಲ ಮಾಡಿದ್ದ, ಈಗ ದೇವ್ರ ಪೂಜೆ ಮಾಡ್ತಾಯಿದ್ದಾರೆ. ಎಡೆಗೆ ನಾವು ಉಪವಾಸ ಇದ್ನಲ್ವ, ನಾನು ಎಡೆ ಸಹ ಹಾಕಿದ್ವಿ. ಇವಾಗ ಒಂದೊತ್ತು ಬಿಡಬೇಕಲ್ವ, ಹಾಗಾಗಿ ಹಾಕಿರೋ ಎಡೆಗೂ ಪೂಜೆ ಮಾಡ್ತೀವಿ ನಮ್ಮ ಕಡೆ. ಈಗ ಎಡೆಗೆಲ್ಲ ಪೂಜೆ ಮಾಡಿದ ಮೇಲೆ, ದೇವ್ರ ಪೂಜೆ ಎಲ್ಲ ಆದಮೇಲೆ ಈಗ ನಮ್ಮ ಅತ್ತೆ ಫೋಟೋಕ್ಕೆ ಪೂಜೆನ ಮಾಡಬೇಕು. ಅವರು ಎಡೆ ಎಲ್ಲ ಇಟ್ಟು ಸ್ವೀಟುಗಳು ಎಲ್ಲ ತೊಗೊಬಂದಿದ್ವಿ, ಅದನ್ನು ಎಡೆ ಹಾಕಿದ್ದೀವಿ. ಇದ್ದಾಗ ಅವ್ರ ಬೆಲೆನೇ ಗೊತ್ತಾಗಲ್ಲ, ಅವ್ರು ಹೋದ್ಮೇಲೆ ದಿನದಿಂದ ದಿನಕ್ಕೆ ಅವ್ರ ನೆನಪು ಜಾಸ್ತಿ ಕಾಡ್ತಾ ಇರುತ್ತೆ. ನಮಗೂ ಅಷ್ಟೇ, ನಮ್ಮ ಅತ್ತೆ ಇರಬೇಕಾದ್ರೆ ಏ ಬಿಡು ಅನ್ನೋ ಥರ ನೆಗ್ಲೆಟು. ಯಾರು ನಮ್ಮ ಮನೆಗೆ ಅಂತಲ್ಲ, ಎಲ್ಲರ ಮನೆಗೂ ಅಷ್ಟೇ. ಯಾಕಂದರೆ ಅವರು ಸ್ವಲ್ಪ ಮಾತಾಡೋದು ಜೋರು, ಬಾಯಿ ಜೋರು, ಹಂಗಾಗಿ ಬಿಡು ಇವ್ರದ್ದು ಹಿಂಗೆ ಯಾವಾಗ್ಲೂ ಇವ್ರು ಹಿಂಗೆ ಮಾತಾಡೋದು ಅನ್ನಿಸ್ತೈತೆ ಎಲ್ರಿಗೂ. ಅವ್ರು ಹೋದ್ಮೇಲೆ ಎಲ್ಲಿ ಅವ್ರ ಬೆಲೆ ಎಲ್ರಿಗೂ ಅರ್ಥ ಆಯಿತು, ನಮ್ಮ ಮನೆಗಿರೋ ಪ್ರತಿಯೊಬ್ಬರಿಗೂ ಅರ್ಥ ಆಯಿತು. ಯಾಕಂದರೆ ನಮ್ಮ ಮನೇಲಿ ಎಲ್ಲರೂ ಸೈಲೆಂಟು. ನಮ್ಮ ಅತ್ತೆ ಯಾರು ಮಾತಾಡಿಸ್ಲಿಲ್ಲ ಅಂದರೂ ಪರವಾಗಿಲ್ಲ, ಅವರೊಬ್ಬರೇ ಆಗಲಿ ಮಾತಾಡಿಕೊಂಡು ಬಾಯಿ ಮಾಡಿಕೊಂಡು ಮನೆ ತುಂಬ ಓಡಾಡ್ಕೊಂಡಿದ್ರು. ಈಗ ಮನೆ ನೋಡೋಕ್ಕೆ ಆಗಲ್ಲ ಒಂಥರ, ಮನೆಗೆ ಹೋದರೆ ಎದೆಗಾಗಿ ದಬ್ದಂಗೆ ಆಗುತ್ತೆ. ಸೈಲೆಂಟ್ ಎಲ್ರೂ, ನಮ್ಮ ಅತ್ತೆ ಥರ ಯಾರೂ ಮಾತಾಡಲ್ಲ. ಈಗ ನಮ್ಮ ಅತ್ತೆ ರೂಪದಲ್ಲಿ ನನ್ನ ಚಿಕ್ಕ ಮಗ ಬಂದಾನೆ ಪ್ರತೀಕ, ಸೇಮ್ ನಮ್ಮ ಅತ್ತೆ ವಾಯ್ಸೇ ಒಂದು, ಬಾಯಿ ಮಾಡೋದಾಗಲಿ ಅರ್ಚಾಡೋದಾಗಲಿ ಎಲ್ಲ ನಮ್ಮ ಅತ್ತೆದೇ. ನಾವು ಹಂಗೆ ಅಂದ್ಕೊಳ್ತಾ ಇರ್ತೀವಿ. ನಮ್ಮ ಅತ್ತೆ ಒಂಥರ ಗಂಡು ಗಂಡಸು ಒಂಥರ, ಯಾವುದೂ ಬಿಡ್ತಾಯಿಲ್ಲ ಕೆಲಸ. ನಮ್ಮ ಮಾವನಾಗಲಿ ಮತ್ತು ಅವ್ರ ಮಕ್ಕಳಾಗಲಿ ಯಾರನ್ನೂ ಕುರಿತಾ ಇರಲಿಲ್ಲ. ಅವ್ರ ಪಾಡ್ಗೆ ಅವ್ರು ಮಾಡೋರು, ಗಂಡು ಮಕ್ಕಳು ಮಾಡೋ ಕೆಲಸ ಎಲ್ಲ ಮಾಡೋರು. ಹಂಗಾಗಲಿ ಹಂಗಾಗಿ ನನಗೂ ಒಂದೊಂದು ಸಲ ಅನಿಸುತ್ತೆ ನಮ್ಮ ಅತ್ತೆ ರೂಪದಲ್ಲೇ ನಮ್ಮ ಪ್ರತೀಕ ಬಂದವನೇ ಅಂತ.
ನಮ್ಮ ಅಕ್ಕನೂ ತುಂಬ ಅತ್ಬಿಟ್ಲು ನಮ್ಮ ಅತ್ತೆನ ನೆನೆಸ್ಕೊಂಡು. ನೋಡಿ, ನಮ್ಮ ಅಕ್ಕಗೂ ಋಣ ಇತ್ತು ನಮ್ಮ ಅತ್ತೆಗೆ ಪೂಜೆ ಮಾಡೋದು. ನಾ ಅವಳಿಗೆ ಪಾಪ ಗೊತ್ತೇ ಇರಲಿಲ್ಲ ನಮ್ಮ ಅತ್ತೆ ಕಾರ್ಯ ಮಾಡ್ತಾರಂತ, ಅವಳಿಗೆ ಅವಳು ಊಹೆ ಕೂಡ ಮಾಡಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು. ಪ್ರತೀಕನ್ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದು. ಆದರೆ ಹಬ್ಬಕ್ಕೂ ಹಬ್ಬನೂ ಆಯಿತು, ಮತ್ತು ನಮ್ಮ ಅತ್ತೆ ಕಾರ್ಯನೂ ಆಯಿತು. ಎಲ್ರಿಗೂ ಈ ಅದೃಷ್ಟ ಇರಲ್ಲ, ಅವ್ರು ಪೂಜೆ ಮಾಡೋ ಅದೃಷ್ಟ. ಎಲ್ಲ ದೇವರು ಅಂಬನ್ ಇರ್ತಾನೆ, ನೋಡ್ತಾ ಇರ್ತಾನೆ. ಅಂದರೆ ಯೋಗನೂ ಇರಬೇಕು, ಸುಮ್ಮನೆ ಬಾಯಲ್ಲಿ ಹೇಳ್ಕೊಳ್ಳೋದಲ್ಲ. ನಮ್ಮ ಅತ್ತೆಗೆ ನಮ್ಮ ಮನೆಯವರಂದರೆ ತುಂಬ ಇಷ್ಟ. ಯಾಕಂದರೆ ಚಿಕ್ಕ ಮಗ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರೇ ಚಿಕ್ಕೋರು, ಹಂಗಾಗಿ ಇವರಂದರೆ ತುಂಬ ಇಷ್ಟ. ಮತ್ತು ನಮ್ಮ ಮನೆಯವ್ರಿಗೂ ಅಷ್ಟೇ, ಅವ್ರ ಅಮ್ಮ ಅಂದರೆ ತುಂಬ ಇಷ್ಟ. ನಮ್ಮ ಅತ್ತೆ ಜೀವ ಹೋಗಿದ್ದೆ ನಮ್ಮ ಮನೆಯವ್ರ ಕೈ ಮೇಲೆ. ಅಂದರೆ ಮನೇಲಿ ಎಲ್ಲರೂ ಇದ್ದರು, ನಮ್ಮ ಆಂಟಿ ಇದ್ದರು, ಮತ್ತು ನಮ್ಮ ಮಾವ ಇದ್ದರು, ಮತ್ತು ನಮ್ಮ ಭಾವನೂ ಇದ್ದರು, ಎಲ್ಲರೂ ಇದ್ದರು. ಆದರೂ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಮನೆಯವ್ರ ಕೈ ಮೇಲೆ ತಲೆ ಇಟ್ಟು ನಮ್ಮ ಮನೆಯವ್ರನ್ನ ಮುಖ ನೋಡ್ತಾನೆ ಕಣ್ಣು ಮುಚ್ಕೊಂಬಿಟ್ರು ನಮ್ಮ ಅತ್ತೆ. ಈಗಲೂ ನೆನೆಸ್ಕೊಂಡ್ರೆ ಅದನ್ನ
ಒಂಥರ ಅನಿಸುತ್ತೆ. ಹತ್ರದಾಗ ನೋಡಿದ್ದಂದರೆ ನಮ್ಮ ಅತ್ತೆ ಸಾವೇ. ಅಂದರೆ ಅವತ್ತು ನಾವು ಬೆಂಗಳೂರಿಂದ ಹೋಗ್ಬೇಕಂದ್ರೆ ಅಷ್ಟು ರಿಸ್ಕ್ ತೊಗೊಂಡು ಊರಿಗೆ ಹೋದ್ವಿ. ಒಂದು ಬಸ್ಸಿಲ್ಲ, ಮಳೆ ಬೇರೆ, ಆಷಾಢದ ಗಾಳಿ, ಮಳೆ ಅಂದರೆ ಮಳೆ, ಮತ್ತು ಒಂದು ಬಸ್ಸೂ ಇಲ್ಲ. ಎಲ್ಲೆಲ್ಲಿ ಇಳಿದು ಎಲ್ಲೆಲ್ಲ ಹೋದ್ವಿ ಅನ್ನೋದೇ ಗೊತ್ತಿಲ್ಲ. ಮಹತ್ವವಾಗಿನ ಚಿಕ್ಕೋನು, ತುಂಬ ಮಳೆ ಬರ್ತಾಯಿತ್ತು. ಮಳೆ ಒಂದು ಕಡೆ ಆದರೆ ಬಸ್ಸುಗಳೇ ಇಲ್ಲ. ಒತ್ತಲ್ದತ್ನಾಗ ನಡ್ಕೊಂಡೋಗಿ ಬಸ್ಸುಗಳ್ಗೆ ಹತ್ಕೊಂಡು, ಒಂದು ಬಸ್ಸಲ್ಲಾದರೆ ಯಾರೂ ಇಲ್ಲ, ಡ್ರೈವರು, ನಾನು, ನಮ್ಮ ಮನೆಯವರು, ಮಹತ್ ಅಷ್ಟೇ. ಹನ್ನೆರಡು ಗಂಟೆ ಏನೋ ಆಗಿದೆ ಆ ಟೈಮಲ್ಲಿ ಹೋಗಿದ್ದು ನಾವು. ಬೆಳಿಗ್ಗೆ ಹೋಗೋಣ ಅನ್ನೋದು ಒಂದು ಕಡೆ ಇಲ್ಲ, ಅಲ್ಲಿಗೆ ದೇವರು ಅನ್ನೋದು ಕರೆಸ್ಕೊಂಡ, ನಿಮ್ಮ ನಿಜವಾದ ಪ್ರೀತಿ ಈಗಲಾದರೂ ವ್ಯಕ್ತಪಡಿಸ್ಲಿ ಅಂತಲೇ ದೇವರು ಅನ್ನೋನು ನಮ್ಮ ಅತ್ತೆನ ಲಾಸ್ಟ್ ಮೂಮೆಂಟ್ ನೋಡೋಕ್ಕೆ ಕರೆಸ್ಕೊಂಡ್ಬಿಟ್ಟ. ನನಗೆ ಆಗಲಿ, ನಮ್ಮ ಅತ್ತೆಗೆ ಆಗಲಿ, ನಮ್ಮ ಮನೆಯವ್ರಿಗೆ ಆಗಲಿ ನಿಜವಾದ ಪ್ರೀತಿ ಇದ್ದಿದ್ದರಿಂದನೇ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಅತ್ತೆ ಪ್ರಾಣ ಹೋಗುತ್ತೆ ಅನ್ಬೇಕಾದ್ರೆ ಮೂರು ಜನನೂ ಒಂದಾದ್ವಿ ಅನ್ನೋದು ಒಂದು ಸಮಾಧಾನ ಆಯಿತು. ಅದೇ ಅವರು ತೀರೋದಾಗ ಹೋಗಿದ್ರೆ ಯಾರೋ ಹೋದಂಗೆ ಅದು ನಮಗೆ ನಮ್ಮ ಜೀವ ಇರೋವರೆಗೂ ಕಾಡ್ತಾಯಿತ್ತು. ಅಯ್ಯೋ ಲಾಸ್ಟಲ್ಲಿ ನಮ್ಮ ಅತ್ತೆ ಮುಖ ನೋಡಲಿಲ್ಲ, ನಮ್ಮ ಅಮ್ಮನ ಮುಖ ನೋಡಲಿಲ್ಲ ಅಂತ. ಅದು ಕೊರಗು, ಆ ಕೊರಗಿದೆಯಲ್ಲ ಅಪ್ಪ, ಅದು ಯಾರಿಗೂ ಬೇಡ ಅನಿಸುತ್ತೆ. ಹಾಗಾಗಿ ದೇವರೆಲ್ಲ ಕರೆಸ್ಕೊಂಡಿದ್ದು ನಮ್ಮ ಅತ್ತೆನೇ ನಮ್ಮನ್ನು ಕರೆಸ್ಕೊಂಡ್ರು. ನಾನೀಗ ದೇವ್ರಾಗ್ತಾಯಿದ್ದೀನಿ, ದೇವ್ರಾಗಬೇಕಾದ್ರೆ ನಿಮ್ಮನ್ನು ಕಣ್ಣು ತುಂಬ ನೋಡ್ತೀನಿ ಅಂತೇಳ್ಬಿಟ್ಟು ನಾನು, ನನ್ನ ಮಗಂದು, ನಮ್ಮ ಮನೆಯವ್ರನ್ನು ಮೂರು ಜನನು ಎಂಥ ಪರಿಸ್ಥಿತಿ ಕರೆಸ್ಕೊಂಡ್ರು ಅಂದರೆ ನಮ್ಮನ್ನು ಆ ಮಳೆಗೂ ಆ ಗಾಳಿಗೂ ಬಸ್ ಇಲ್ಲದೆ ಇರೋದಕ್ಕೂ ಅಪ್ಪ ಕಣ್ಣಲ್ಲಿ ನೀರು ಹಾಕ್ಕೊಂಡು ಬಂದ್ವಿ. ಅಂದರೆ ಅವತ್ತು ಅಂದರೆ ಅಷ್ಟು ಭಯ ಆಗ್ತಾಯಿತ್ತು ಬರಬೇಕಾದ್ರೆ. ಮಧ್ಯರಾತ್ರಿಗೆ ಬಸ್ಸಿಲ್ಲ, ಗಾಳಿಗೂ ಮಳೆಗೂ ಹೆಂಗೆ ಬಂದ್ವಿ ಅಂದರೆ ಹಂಗೆ ಬಂದ್ವಿ. ನಮ್ಮತ್ತೆ ಕಾಪಾಡಿಕೊಂಡು ಕರ್ಕೊಂಡು ನಮ್ಮತ್ತೆ ದೇವರಾಗೋದನ್ನ ಕಣ್ಣು ತುಂಬ ನೀರು ತುಂಬಿಕೊಂಡು ನೋಡಿದ್ವಿ. ಆದರೆ ನೋ ಅದೆಲ್ಲದಕ್ಕಿಂತ ನಮಗೆ ಈಗ ಸಮಾಧಾನ ಏನಪ್ಪ ಅಂದರೆ ನಮ್ಮತ್ತೆ ನಾವು ಬರೋವರೆಗೂ ಜೀವ ಇಟ್ಕೊಂಡಿದ್ರು ಅನ್ನೋದು ಅದು ಒಂಥರ ಸಮಾಧಾನ. ಅಷ್ಟಾದರೂ ನೋಡಿದ್ವಲ್ಲಪ್ಪ ಹೋಗೋ ಟೈಮಲ್ಲಿ ಅನ್ನೋದು ಒಂಥರ ಏನೋ ಒಂಥರ. ಅದೇ ಅವ್ರು ತೀರೋದ್ಮೇಲೆ ಹೋಗಿದ್ರೆ ಏನೋ ಒಂಥರ ಹಿಂಸೆ ಆಗೋದು, ನಮ್ಮ ಜೀವ ಇರೋವರೆಗೂ ಅದೇ ಹಿಂಸೆ ಕಾಡ್ತಾಯಿತ್ತು. ನಮ್ಮ ಅತ್ತೆಗೆ ಏನಾಗಿತ್ತು ಅಂದರೆ ಕ್ಯಾನ್ಸರ್ ಆಗಿತ್ತು. ನಮ್ಮ ಅತ್ತೆ ಎಷ್ಟು ಗಟ್ಟಿ ಇದ್ದರು ಅಂದರೆ ಅವ್ರಿಗೆ ಈ ಥರ ಕಾಯಿಲೆ ಬರುತ್ತೆ, ಹಿಂಗೆ ಹೋಗ್ತಾರೆ ಅನ್ನೋದೇ ಯಾರಿಗೂ ಇದಿಲ್ಲ. ಅಂದರೆ ನಮ್ಮ ಅತ್ತೆಯವ್ರ ಅಮ್ಮನಿಗಿತ್ತು, ಅದು ನಮ್ಮ ಅತ್ತೆಗೆ ಬರುತ್ತೆ ಅಂತ ಯಾರೂ ಊಹೆ ಮಾಡಿರಲಿಲ್ಲ. ಯಾಕಂದರೆ ನಮ್ಮ ಅತ್ತೆ ಅಷ್ಟು ಗಟ್ಟಿ ಮುಟ್ಟಾಗಿದ್ದರು. ನಮ್ಮ ಅತ್ತೆ ಥರ ಯಾರು, ನಮ್ಮ ಮಾವ ಕೂಡ ಅಷ್ಟು ಸ್ಟ್ರಾಂಗ್ ಇಲ್ಲ, ನಮ್ಮ ಅತ್ತೆ ಅಷ್ಟು ಸ್ಟ್ರಾಂಗ್ ಇದ್ದರು. ಒಂಥರ ಒನಕೆ ಓಬವ್ವನ ಥರ ನಮ್ಮ ಅತ್ತೆ. ಅವರು ಕೆಲಸ ಮಾಡ್ತಾಯಿದ್ರೆ ಅವರೊಬ್ಬರು ಮಾಡೋ ಕೆಲಸ ಮೂರು ಜನ ಗಂಡು ಮಕ್ಕಳು ಮಾಡಿದರೂ ಆಗ್ತಾಯಿರಲಿಲ್ಲ, ಅಷ್ಟು ಕೆಲಸ ಮಾಡೋರು. ಅವ್ರದ್ದು ಗಟ್ಟಿ ವಾಯ್ಸು, ಗಟ್ಟಿ ಮಾತು, ಬಾಯಿ ಮಾಡೋದು, ಮನೆ ತುಂಬ ಮನೇಲಿ ಯಾರು ಮಾತಾಡಿಸ್ಲಿಲ್ಲ ಅಂದರೂ ಪರವಾಗಿಲ್ಲ, ಅವರೇ ಬಾಯಿ ಮಾಡಿಕೊಂಡು ಮನೆ ತುಂಬ ಓಡಾಡ್ಕೊಂಡಿದ್ರು. ಅಷ್ಟು ಗಟ್ಟಿಯಾಗಿದ್ದರು. ಇಷ್ಟು ಹೇಗೆ ಸಡನ್ನಾಗಿ ಕ್ಯಾನ್ಸರ್ ಅನ್ನೋ ಮಹಾಮಾರಿ ಕಾಯಿಲೆ ಬಂದು ನಮ್ಮ ಅತ್ತೆನ ಕಿತ್ಕೊಂಡು ಹೋಗ್ಬಿಡ್ತು.
ಯಾವ ಕಾಯಿಲೆ ಬಂದರೂ ಕ್ಯಾನ್ಸರ್ ಬಂದರೆ ಉಳಿಯೋದು ತುಂಬ ಕಷ್ಟ. ಆದರೆ ಕೆಲವರು ಉಳ್ಕೊಳ್ತಾರೆ ಅದೃಷ್ಟ. ನಮ್ಮ ಅತ್ತೆಗೆ ಸ್ವಲ್ಪ ವಯಸ್ಸಾಗಿ ಬೇರೆ ಆಗಿತ್ತಲ್ವ, ವಯಸ್ಸಾದವ್ರಿಗೆ ಬಂದರೆ ಉಳಿಯಲ್ಲ ಅಂತ ಅಂದರು. ನಾವು ಸುಮಾರು ಕಡೆ ಬೆಂಗಳೂರಲ್ಲೆಲ್ಲ ವಿಚಾರಿಸಿದ್ವಿ, ಸುಮಾರು ಆಸ್ಪತ್ರೆಗೆಲ್ಲ ಏಜ್ ಕೇಳಿದ ತಕ್ಷಣ ಆಗಲ್ಲ ಅಂತ ಹೇಳ್ತಾಯಿದ್ರು. ಅದು ನಮ್ಮ ಅತ್ತೆಗೆ ನಾವು ಹೇಳ್ತಿಲ್ಲ, ಅದು ಅಂದರೆ ಡಾಕ್ಟ್ರ್ ಈ ಥರ ಹೇಳಿದರು ಆಗಲ್ಲ ಅಂತ ಹೇಳ್ತಿದ್ರಲ್ವ, ಅದನ್ನ ನಮ್ಮ ಮನೆಗೆ ಆಗಲಿ ನಮ್ಮ ಅತ್ತೆ ಹತ್ರ ನಾವು ಹೇಳ್ಕೊಳ್ತಾ ಇಲ್ಲ. ಹಂಗಾಗಿ ನಮ್ಮ ಅತ್ತೆ ಪರ್ಮಿ ಬಂದ ಕರ್ಕೊಂಡು ಹೋಗ್ತೀನಿ ಅಂದ, ಅವ್ನು ಕರ್ಕೊಂಡು ಹೋಗಲಿಲ್ಲ ಅಂತೇಳಿ ಅದರಲ್ಲಿ ಅರ್ಧ ಕೊರಗಾರು. ಹೇಳೋಕ್ಕಾಗ್ತಿಲ್ಲ. ನಾವು ಸುಮಾರು ಕಡೆ ವಿಚಾರಿಸಿದ್ವಿ, ಸುಮಾರು ಡಾಕ್ ಗೊತ್ತಿರೋರ ಕಡೆ ಎಲ್ಲ ಕೇಳಿದ್ವಿ. ಏಜ್ ಕೇಳಿದ ತಕ್ಷಣ ಆಗಲ್ಲ ಬಿಡಪ್ಪ, ಮತ್ತು ಅದು ಏನೋ ಇಂಜೆಕ್ಷನ್ ಕೊಡ್ತಾರಂತೆ, ಅದನ್ನ ತಡ್ಕೊಳ್ಳೋ ಶಕ್ತಿ ಇರಲ್ಲ ಅಂತ ಹೇಳೋರು. ಈ ಥರ ಇತ್ತು ಫ್ರೆಂಡ್ಸ್, ನಮ್ಮ ಅತ್ತೆಗೆ ಕ್ಯಾನ್ಸರ್ ಬಂದಿತ್ತು, ಹಂಗಾಗಿ ತೀರ್ಕೊಂಡ್ರು. ಈಗಾದರೆ ನಮ್ಮ ಅತ್ತೆಗೆ ಪೂಜೆ, ಮುತ್ತೈದೆಯಾಗಿ ತೀರೋಗಿದ್ರಲ್ವ, ಅವ್ರಿಗೆ ಅರಿಶಿನ ಕುಂಕುಮ ಬ್ಲೌಸು ಬಳೆ ಎಲ್ಲ ಇಟ್ಟು ಪೂಜೆ ಮಾಡಿದ್ದೆ. ನನ್ನ ತಮ್ಮ ಸಹ ಬಂದಿದ್ದ, ಪ್ರತೀಕನ ಕರ್ಕೊಂಡು ಹೋಗೋದಕ್ಕೆ ಅಂತೇಳಿ ಬಂದಿದ್ದು. ನೋಡಿ ಪ್ರತೀಕ ನನ್ನ ಹತ್ರ ಬರ್ತಾನೆ ಇಲ್ಲ, ಅವ್ರ ಮಾವನಿಗೆ ಹೇಳ್ತಾ ಇದ್ದಾನೆ ಹೋಗೋಣ ಬಾ ಹೋಗೋಣ ಬಾ ಅಂತ ಬಾಗಿಲು ಕಡೆಗೆ ಕೈ ತೋರಿಸ್ತಾ ಇದ್ದಾನೆ. ಪ್ರತೀಕನ್ಗೆ ಫೀಡಿಂಗ್ ಮಾಡ್ಸ ಮಾಡಿಸೋದು ನಿಲ್ಸೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೆ. ನಮ್ಮ ಅಕ್ಕ ಇಲ್ಲಾದರೆ ಕಷ್ಟ ಆಗುತ್ತೆ, ನಾನು ಕರ್ಕೊಂಡು ಹೋಗ್ತೀನಿ ಅಂತೇಳ್ಬಿಟ್ಟು ಅವಳು ಬಂದಳು. ನಮಗೆ ಇವತ್ತೇ ಕಳಿಸ್ತೀವಿ ಅನ್ನೋದು ಗೊತ್ತಿರಲಿಲ್ಲ, ಅಂದರೆ ನಾವು ಏನು ತಲೆಗೆ ಇಟ್ಕೊಂಡಿರಲಿಲ್ಲ. ಬಿಡು ಬಿಡಿಸಿದ್ರೆ ಆಯಿತು ಬಿಡಿಸಿದ್ರೆ ಆಯಿತು ಅಂತ ಅಂದ್ಕೊಂಡಿದ್ವಿ. ನಮ್ಮಕ್ಕ ಬಂದು ಕರ್ಕೊಂಡು ಹೋಗ್ತಿದ್ದಾಳೆ ಪ್ರತೀಕನ್ನ. ತುಂಬ ಅಳು ಬರ್ತಾಯಿದೆ, ಅವನು ಕರೆದ್ರೆ ಬರ್ತಾನೇ ಇಲ್ಲ. ಇದೇ ಫಸ್ಟ್ ಟೈಮ್ ಪ್ರತೀಕ ನಾನು ಬಿಟ್ಟಿರೋದು. ನೋಡಿ, ನನ್ನ ತಮ್ಮ ಅಂದರೆ ಅವ್ನಿಗೆ ಇಷ್ಟ, ಹೆಂಗೆ ಹೋಗ್ತಾ ಇದ್ದಾನೆ. ಓ ಗಾಡಿಯಲ್ಲಿ ಹತ್ಕೊಂಡಾಗ ಸಹ ಬಾಪ ಪ್ರತು ಹೋಗೋನೆ ಅಂದರೆ ಬರ್ತಾಯಿಲ್ಲ. ಅವ್ರ ಅಪ್ಪನಿಗೆ ಬಾಯ್ ಮಾಡ್ತಾಯಿದ್ದಾನೆ, ಮೇಲ್ಗಡೆ ಇದ್ದಾರೆ ಅವರು. ನಮ್ಮ ಮನೆಯವ್ರಿಗೆ ಪ್ರತೀಕನ ಹತ್ರ ಬಂದು ಕಳಿಸ್ಕೊಡೋಕೆ ಇಷ್ಟ ಇಲ್ಲ, ಅಂದರೆ ಆಗ್ತಾಯಿಲ್ಲ ಅವ್ರಿಗೆ, ಅಳು ಬರುತ್ತೆ ಅಂತೇಳ್ಬಿಟ್ಟು ಅವ್ರು ಅಲ್ಲೇ ನಿಂತಿದ್ದಾರೆ. ಈಗಲೂ ಬಾ ಪ್ರತು ನಾನು ಬರ್ತೀನಿ ಅಂತಂದರೆ ಹ್ಞೂ ಬರ್ತಾಯಿಲ್ಲ. ನಾನು ಗಾಡಿಯಲ್ಲಿ ಹತ್ಕೊಳ್ತೀನೋ ಅಂದರೂ ಬರ್ತಾಯಿಲ್ಲ. ಅವ್ರ ದೊಡ್ಡಮ್ಮನ ಅವ್ರ ಮಾವನ್ನ ಹಿಡ್ಕೊಂಬಿಟ್ಟವನೆ. ಹ್ಞೂ ಪ್ರತು ಹೊರಟ್ಬಿಟ್ಟ ನಮ್ಮನ್ನು ಬಿಟ್ಟು ಇವತ್ತು. ತುಂಬ ಅಳು ಬರ್ತೈತೆ ನನಗಿನ್ನ ನಮ್ಮ ಮನೆಯವ್ರಿಗೆ ಜಾಸ್ತಿ ಅಳು. ಅಂದರೆ ಚಿಕ್ಕ ಮಗ ಅಂದರೆ ಎಲ್ರಿಗೂ ಪ್ರೀತಿ ಇರುತ್ತಲ್ವ ತಂದೆ ತಾಯಿಗೆ. ನಮ್ಮ ಮನೆಯವರು ಅಷ್ಟೇ, ನಮ್ಮ ಅತ್ತೆ ನಮ್ಮ ಮಾವನಿಗೆ ಮತ್ತು ಅವರು ಅವ್ರ ಅಕ್ಕ ಅವ್ರ ಅಣ್ಣನಿಗೂ ನಮ್ಮ ಮನೆಯವ್ರಂದರೆ ತುಂಬ ಇಷ್ಟ. ಅಂದರೆ ಈ ಎಲ್ಲರೂ ಫ್ಯಾಮಿಲಿಯಲ್ಲೂ ಬರ್ತವೆ ಜಗಳ ಮನಸ್ತಾಪ ಅನ್ನೋದು. ಅದನ್ನ ಬಿಟ್ಟು ಪ್ರೀತಿ ವಿಷಯದಲ್ಲಿ ನೋಡೋದಾದರೆ ನಮ್ಮ ಮನೆಯವ್ರಿಗೆ ಅವ್ರ ಮನೆಯಲ್ಲಿ ತುಂಬ ಇಷ್ಟಪಡ್ತಾರೆ ಚಿಕ್ಕೋನು ಅಂತೇಳಿ. ಹಂಗೆ ನಮಗೂ ಅಷ್ಟೇ, ಅಂದರೆ ನಮಗೆ ಜಾಸ್ತಿ ಮಹತ್ವದ ಮೇಲೆ ಇನ್ನೂ ಪ್ರೀತಿ ಜಾಸ್ತಿ ಇರೋದು. ಪ್ರತೀಕ ಇನ್ನೂ ಚಿಕ್ಕೋನಲ್ವ, ಹಂಗಾಗಿ ಚಿಕ್ಕೋನು ಅಂತ ಪ್ರೀತಿ ಅಷ್ಟೇ. ಅದು ಬಿಟ್ಟರೆ ಇನ್ನೂ ಮಹತ್ವದ ಮೇಲೆ ಚಿಕ್ಕ ವಯಸ್ಸಿನ ಪ್ರೀತಿ ಇನ್ನೂ ಹೋಗಿಲ್ಲ. ಅವನು ಮ ಇವನ್ನ ಕಳಿಸ್ಬೇಕಾದ್ರೆ ನನಗೇನು ಅನ್ನಿಸ್ಲಿಲ್ಲ. ಮಹತ್ವನ ಎಲ್ಗಾನ ಕಳಿಸಿದ್ನಿ ಅಂದರೆ ನನಗೆ ಇರೋಕ್ಕೆ ಆಗಲ್ಲ.
ಅಂದರೆ ನಮ್ಮ ಪ್ರತೀಕನ್ ಎಲ್ಲಿ ಕಳ್ಸಿರಿರ್ತಾನೆ ಬಾಯಿ ಮಾಡಿಕೊಂಡು. ನಮ್ಮ ಅತ್ತೆ ಥರ ಅವನು ಸ್ಟ್ರಾಂಗು, ನಮ್ಮ ಮಹತ್ ಆ ಥರ ಅಲ್ಲ. ಹೋಗ್ಬೇಕಾದ್ರೆ ಎಲ್ಲಾದರೂ ಕಳಿಸಿದ್ರೆ ಹೋಗ್ಬೇಕಾದ್ರೆ ಖುಷಿಯಾಗಿರ್ತಾನೆ. ಮತ್ತು ಅವ್ರು ಏನಾದರೂ ಸೂಕ್ಷ್ಮ ಸ್ವಲ್ಪ ಅಂದರೆ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇರ್ತಾನೆ. ಹಂಗಾಗಿ ನನಗೆ ಅವನ್ನೆಲ್ಲಾದರೂ ಕಳಿಸ್ಬೇಕಂದ್ರೆ ಅಯ್ಯೋ ಹೆಂಗಿದಾನೋ ಏನೋ ಅಂತ ಅನಿಸುತ್ತೆ. ಈಗಾದರೆ ನೋಡಿ ನಮ್ಮ ಅತ್ತೆಗೆ ಎಡೆಗಿಟ್ಟಿದ್ವಲ್ಲ ನಮ್ಮ ಪ್ರತೀಕು,
ನಮ್ಮತ್ತೆ ಪ್ರತಿರೂಪ ನಮ್ಮ ಪ್ರತೀಕ ಅನ್ನೋದಕ್ಕೆ ಇದೇ ಉದಾಹರಣೆ. ನಮ್ಮತ್ತೆಗೆ ಊಟ ಎಡೆ ಇಕ್ಕಿದರೆ ಅರ್ಧ ಬಜ್ಜಿ ಮೆಣಸಿನ್ಕಾಯಿ ಏನಿದೆಯೋ ಅದು ಮೆಣಸಿನ್ಕಾಯಿ ಸ್ವಲ್ಪನೂ ತಿಂದಿಲ್ಲ, ಬೋಂಡ ಮಾತ್ರ ಕಿತ್ಕೊಂಡು ತಿಂದಿದ್ದಾನೆ ನೋಡಿ, ಎಷ್ಟು ನೀಟಾಗಿ ತಿಂದಿದ್ದಾನೆ ಅದು. ನಮ್ಮ ಮನೆಯವರು ಅದನ್ನೇ ನೋಡ್ತಾ ಇದ್ರಂತೆ. ನಾವು ವೀಡಿಯೋ ನೋಡ್ಕೊ ಮಾಡಿಲ್ಲ, ನಾನಾಗಿದ್ದರೆ ಒಂದು ಕ್ಲಿಪ್ಪಿಂಗ್ ತಗೊಳ್ತಾ ಇದ್ದೆ ಅವ್ನು ತಿಂತಾ ಇರೋದು. ನಮ್ಮ ಮನೆಯವ್ರು ನೋಡ್ತಾ ಇದ್ರಲ್ವ, ಮತ್ತೆ ಅವ್ನು ಫೋನ್ ಹಿಡ್ಕೊಂಡ್ರೆ ತಿನ್ನೋದು ಬಿಡ್ತಾನೆ ಅಂತೇಳ್ಬಿಟ್ಟು ಸುಮ್ಮನೆ ಇದ್ರಂತೆ. ಅರ್ಧ ಮೆಣಸಿನ್ಕಾಯಿ ಬೋಂಡ ತಿಂದಿದ್ದಾನೆ, ಅದರಲ್ಲೂ ಒಂಚೂರು ಮೆಣಸಿನ್ಕಾಯಿ ಕಿತ್ಕೊಂಡಿಲ್ಲ, ಅಷ್ಟು ನೀಟಾಗಿ ತಿಂದಿದ್ದಾನೆ. ನಮಗೆ ಅವಾಗ ಇನ್ನೂ ಒಂಥರ ಇದು, ನಮ್ಮತ್ತೆ ಪ್ರತಿರೂಪನೇ ನಮ್ಮ ಪ್ರತೀಕ ಅಂತ ಅದೊಂಥರ ಖುಷಿಯಾಗುತ್ತೆ. ಮತ್ತು ಅಂದರೆ ಗಂಡು ಮ ಗಂಡು ಮಗು ಥರ, ಹಂಗಾಗಿ ಗಂಡು ಮಗು ರೂಪದಲ್ಲೇ ನಮ್ಮ ಪ್ರತೀಕ ಬಂದವನೇ ಅನ್ನೋದೊಂದು ಖುಷಿ. ಅಂದರೆ ನಮ್ಮ ಅತ್ತೆ ತೀರೋಗಿದ್ದ ಡೇಟಲ್ಲೇ ನಾನು ಪ್ರತೀಕನಿಗೆ ಪ್ರೆಗ್ನೆನ್ಸಿ ಆಗಿದ್ದು, ಹಾಗಾಗಿ ಅದೊಂಥರ ನಮಗೆ ಖುಷಿ, ನಮ್ಮ ಅತ್ತೆನೇ ಬಂದರು ನನ್ನ ಮಗನ ರೂಪದಲ್ಲಿ ಅನ್ನೋದು ನನಗೆ ಒಂಥರ ಏನೋ ಅವನು ಅಂದರೆ ಅವನು ಆ ಥರ ಸ್ಟ್ರಾಂಗು, ಬಾಯಿ ಮಾಡಿಕೊಂಡು ಮನೆ ತುಂಬ ಓಡಾಡ್ಕೊಂಡಿರ್ತಾನಲ್ವ ಆ ಥರ. ನಮ್ಮ ಅತ್ತೆಗೂ ಬಜ್ಜಿ ಮೆಣಸಿನ್ಕಾಯಿ ಮತ್ತು ಹೆಸ್ರುಬೇಳೆ ಕೋಸಂಬರಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಪ್ರತೀಕ ಬಜ್ಜಿ ತಿಂದಿದ್ದಕ್ಕೆ ನಮಗೆ ನಮ್ಮ ಅತ್ತೆನೇ ತಿಂದರು ಅನ್ನೋದು ಒಂಥರ ತೃಪ್ತಿ ಆಯಿತು. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ರೆಸಿಪಿಗಳು ಯಾವುದು ಶೂಟ್ ಮಾಡ್ಕೊಳಕ್ಕಾಗಿರಲಿಲ್ಲ, ಯಾಕಂದರೆ ಪ್ರತೀಕ ಅಳ್ತಾ ಇದ್ದ, ಒಬ್ಬಳೇ ಅವ್ನು ಹಿಡ್ಕೊಂಡು ಅಡುಗೆ ಮಾಡಿದ್ದು. ಅಡುಗೆ ಎಲ್ಲ ಆದಮೇಲೆ ಅಕ್ಕಾರು ಬಂದಿದ್ದು, ಹಾಗಾಗಿ ಯಾವುದು ವೀಡಿಯೋ ಮಾಡ್ಕೊಂಡಿಲ್ಲ. ಗಟ್ಟೆಕ್ಕಿ ಪಾಯಸದೊಂದು ಮಾಡ್ಕೊಂಡಿದ್ದೆ, ಹಾಗಾಗಿ ಅದನ್ನೇ ಶೇರ್ ಮಾಡಿಕೊಂಡೆ. ಇದು ಎಣ್ಗಾಯಿ ಪಲ್ಯ ಗೊಜ್ಜಿದೆಯಲ್ವ, ಅದು ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ. ಟೋಟಲಿ ಅದನ್ನ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡಿದ್ದೆ. ನೆಕ್ಸ್ಟ್ ಯಾವಾಗಲಾದ್ರು ಯಾವಾಗಲಾದರೂ ಅದನ್ನ ಶೇರ್ ಮಾಡ್ಕೊಳ್ತೀನಿ. ಈಗಾದರೆ ಪ್ರತೀಕ ನಮ್ಮನ್ನು ಬಿಟ್ಟು ಅಕ್ಕರ ಮನೆಗೆ ಹೋದ. ಸಖತ್ತು ಬೇಜಾರಾಯ್ತು ನಮ್ಮ ಪ್ರತೀಕ್ ಹೋದ್ಮೇಲೆ. ನಾನು ಯಾವುದು ಕೆಲಸ ಮಾಡಲಿಲ್ಲ, ಎಲ್ಲ ಬೆಳಗ್ಗೆ ಮಾಡ್ಕೊಂಡಿದ್ದು, ಹಾಗಾಗಿ ವೀಡಿಯೋ ಮಾಡಿರಲಿಲ್ಲ. ಇವತ್ತಿನ ರೆಸಿಪಿ ಆದರೆ ಎಣ್ಗಾಯಿ ಗೊಜ್ಜು, ಅದಕ್ಕೆ ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿ, ಕೋಸಂಬರಿ, ಅನ್ನ, ಸಾಂಬಾರು, ಈ ಥರ ಮೆಣಸಿನ್ಕಾಯಿ ಬೋಂಡ ಈ ಥರ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಕ್ಕೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ.
ವಿಡಿಯೋಕ್ಕೆ ಲೈಕ್ ಕೊಡೋದ್ರಿಂದ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದ.